ಹಾಸನದಿಂದ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ನಿನ್ನೆ ನಡೆದಿರುವಂಥ ಘನಘೋರ ದುರಂತ ಇದು. ಈಗ ಈಗ ಈ ರೀತಿ ಘಟನೆ ನಡೆಯುತ್ತೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಈಗ ಹೇಗಿದೆ, ಜೊತೆಗೆ ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ? ಭೇಟಿ ಕೊಡ್ತಾ ಇದ್ದಾರೆ, ಸಾಂತ್ವನ ಹೇಳ್ತಾರೆ, ಅದು ಮಾ ಅದು ಭಾಗ ಬೇರೆ. ಆದರೆ ಈಗ ಅವರಿಗೆ ಬೇಕಾಗಿರುವಂಥದ್ದು ಜೀವನ್ ಮರಣದ ಮಧ್ಯೆ ಹೋರಾಟ ಮಾಡ್ತಿರುವಂಥವರಿಗೆ ಜೀವ ಉಳಿಸುವಂಥ ಕೆಲಸ ಆಗಬೇಕಾಗಿದೆ. ಪ್ರಕಾಶ್.
ದಶರಥ, ಹಾಸನ ಜಿಲ್ಲೆ ಮೊಸಳೆ ಹೊಸಳ್ಳಿಯಲ್ಲಿ ಈಗಾಗಲೇ ಘನಘೋರ ದುರಂತ ಆಗಿರ್ತಕ್ಕಂಥದ್ದು. ಒಂಬತ್ತು ಜನ ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಈಗಾಗಲೇ ಸಚಿವ ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಮಿಸಿ ಒಂದಿಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಅಂತಹ ಸಂದರ್ಭದಲ್ಲಿ ಸ್ಥಳೀಯರು ಒಂದಿಷ್ಟು ಅವ್ರನ್ನ ಪ್ರಶ್ನೆ ಮಾಡುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅಂದರೆ ಇವಾಗ ಕೊಟ್ಟಿರುವಂತಹ ಪರಿಹಾರ ಇಷ್ಟು ಸಾಕಾಗೋದಿಲ್ಲ, ಮತ್ತಷ್ಟು ಪರಿಹಾರವನ್ನು ಕೂಡ ಕೊಡಿ ಎಂಬುವ ಮುಖಾಂತರ ಒಂದು ರೀತಿ ಆಗ್ರಹವನ್ನು ಮಾಡಿದರು. ಘಟನಾ ಸ್ಥಳಕ್ಕೆ ಮೊಸಳೆ ಹೊಸಳ್ಳಿಗೆ ಬಂದಂತಹ ಸಚಿವರ ಜೊತೆಗೆ ಎಂ ಪಿ ಶ್ರೇಯಸ್ ಪಟೇಲ್ ಅವರು ಇರ್ಬೋದು, ಜೊತೆಗೆ ಹಾಸನ ಜಿಲ್ಲೆಯ ವಿವಿಧ ರಾಜಕಾರಣಿಗಳು ಕೂಡ ಅವರ ಜೊತೆ ಸಾಥ್ ಕೊಟ್ಟಿದ್ದಾರೆ. ಇಲ್ಲಿಂದ ನೇರವಾಗಿ ಯಾ ಮೃತಪಟ್ಟಿರುವಂತಹ ಕುಟುಂಬದ ಮನೆ ಮನೆಗಳಿಗೆ, ಮೂರು ಮನೆಗಳಿಗೆ ಕೂಡ ಹೋಗುವಂತಹ ಸಾಧ್ಯತೆಗಳಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಒಂದು ಹೊಳೆನರಸೀಪುರ ತಾಲೂಕಿನ ಡಣಾಯಕನಹಳ್ಳಿಯ ಈಶ್ವರ್ ಮನೆಗೆ ಭೇಟಿ ನೀಡಿರುವಂಥದ್ದು, ಜೊತೆಗೆ ಮುತ್ತಿಗೆ ಹೊಸಳ್ಳಿ ಆ ಗ್ರಾಮಕ್ಕೂ ಕೂಡ ಭೇಟಿ ನೀಡಿ ಅಲ್ಲಿ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳುವಂತಹ ಕೆಲಸ ಮಾಡ್ತಾರೆ ಅನ್ನುವುದು ಲಭ್ಯವಾಗಿರ್ತಕ್ಕಂಥದ್ದು. ಒಂದು ಕಡೆ ಆ ಘನಘೋರ ದುರಂತದ ನಡೆದಿರುವಂತಹ ಸ್ಥಳಕ್ಕೆ ಸಚಿವರು ಬಂದು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಅತಿ ಹೆಚ್ಚು ಪೊಲೀಸ್ ಬಿಗಿ ಭದ್ರತೆಯನ್ನು ಕೂಡ ಈಗಾಗಲೇ ಮಾಡಲಾಗಿತ್ತು. ಜೊತೆಗೆ ನಾವು ಈಗ ಒಂದಿಷ್ಟು ಇದನ್ನು ತೋರಿಸ್ತೀವಿ, ಎಷ್ಟು ಅಂದರೆ ಜನ ಸಚಿವರು ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಜನರುಗಳು ಕೂಡ ಸಾಕಷ್ಟು ಇಲ್ಲಿ ಅವರಿಗೆ ಒಂದು ಅಲವತ್ತು ಕೂಡ ಮಾಡಿಕೊಟ್ರು. ಅಂದರೆ ಯಾವೆಲ್ಲ ರೀತಿಯಾಗಿ ಪರಿಸ್ಥಿತಿ ಹೇಗಾಯಿತು, ಯಾವೆಲ್ಲ ರೀತಿಯಾಗಿ ಘಟನೆ ನಡೆಯಿತು ಅನ್ನೋದರ ಮುಖಾಂತರ ಇಲ್ಲಿ ಸಚಿವರಿಗೆ ಸ್ಥಳೀಯರು ಕೂಡ ತಿಳಿಸ್ತಾರೆ. ಜೊತೆಗೆ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು, ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಲ್ಲರೂ ಕೂಡ ಈ ಘಟನಾ ಸ್ಥಳಕ್ಕೆ ಬಂದು ನಂತರ ಮತ್ತೆ ಮೃತರ ಕುಟುಂಬಗಳಿಗೆ, ಮೃತರ ಕುಟುಂಬದ ಮನೆಗಳಿಗೆ, ಆ ಗ್ರಾಮಕ್ಕೆ ಭೇಟಿ ನೀಡ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಇವತ್ತು ಇಡೀ ದಿನ ಇಲ್ಲೇ ಬೀಡು ಬಿಡ್ತಾರೆ ಕೃಷ್ಣ ಬೈರೇಗೌಡರು ಹಾಸನದಲ್ಲಿ. ಇವತ್ತು ಇಡೀ ದಿನ ಇಲ್ಲೇ ಇರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಒಂಬತ್ತು ಜನ ಮೃತಪಟ್ಟಿದ್ದಾರೆ. ಸುಮಾರು ಹದಿನಾರರಿಂದ ಇಪ್ಪತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿರುವಂಥದ್ದು. ಮೃತಪಟ್ಟವರ ಮನೆಯ ಮುಂದೆ ಸಾಕಷ್ಟು ಆಕ್ರಂದನ ಮುಗಿಲು ಮುಟ್ಟಿದೆ. ಲಾರಿ ಚಾಲಕನ ಅಜಾಗರೂಕ ಅಜಾಗರೂಕತೆಯ ಅಥವಾ ಏನಾದರೂ ಲಾರಿ ಚಾಲಕ ಪಾನಮತ್ತನಾಗಿದ್ದ, ಹೀಗೆ ಹಲವಾರು ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂಥದ್ದು. ಗೊರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆತನ ವಿರುದ್ಧ ಒಂದು ಎಫ್ I R ಕೂಡ ಆಗಿದೆ. ಆತ ಒಂದು ಮಾಹಿತಿಯ ಪ್ರಕಾರ ಚಿಕಿತ್ಸೆ ಪಡಿತಾ ಇದ್ದಾನೆ ಅನ್ನುವ ಮಾಹಿತಿ ಹೇಳ್ತಾ ಇರುವಂಥದ್ದು. ಇನ್ನೊಂದು ಮಾಹಿತಿಯ ಪ್ರಕಾರ ಆತನನ್ನ ಏನು ತನಿಖೆಗೆ ಒಳಪಡಿಸಿದ್ದಾರೆ ಪೊಲೀಸರು ಅನ್ನುವ ಮಾಹಿತಿ ಲಭ್ಯವಾಗುತ್ತೆ. ಅದನ್ನ ಜಿಲ್ಲಾ ಪೊಲೀಸ್ ಇಲಾಖೆ ಕನ್ಫರ್ಮ್ ಮಾಡಬೇಕಾಗುತ್ತೆ. ಈಗ ಒಟ್ಟಾರೆ ನಿನ್ನೆ ನಡೆದಂತಹ ಘಟನೆಗೆ ಇಡೀ ಹಾಸನ ಜಿಲ್ಲೆ ಅಲ್ಲದೆ ಇಡೀ ರಾಜ್ಯ ಮತ್ತು ದೇಶಾದ್ಯಂತ ಸಾಕಷ್ಟು ಒಂದು ರೀತಿ ಸಂತಾಪವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಪ್ರಧಾನಿ ಮೋದಿಯವರ ಸೇರಿದಂತೆ ಸಂತಾಪವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾದಂತಹ ಘಟನೆ ನಡಿಬಾರ್ದಿತ್ತು, ಹಾಗಾಗಿ ನಡೆದು ಹೋಗಿದೆ. ಬೆಳಿಗ್ಗೆ ಸಿ ಟಿ ರವಿ ಅವರು ಬರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಗಾಯಾಳುಗಳನ್ನು ವಿಚಾರಿಸಲಿಕ್ಕೆ ಬರ್ತಾರೆ ಹಾಸನ ಜಿಲ್ಲಾಸ್ಪತ್ರೆಗೆ ಎನ್ನುವ ಮಾಹಿತಿ ರವಾನೆಯಾಗಿರ್ತಕ್ಕಂಥದ್ದು. ಹಾಗಾಗಿ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂಥದ್ದು. ಈಗ ಘಟನಾ ಸ್ಥಳದಿಂದ ಈಗ ಮೃತಪಟ್ಟವರ ಮನೆಗೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೊರಟಿರುವಂಥದ್ದು ದಶರಥ್.
ಎಸ್, ಅದ್ರ ಜೊತೆಗೆ ಈಗ ಪರಿಹಾರದ ಮೊತ್ತವನ್ನು ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿ ಆಗ್ರಹ ಇದೆ. ಯಾಕಂದರೆ ಎಚ್ ಡಿ ರೇವಣ್ಣ ಅವರು ಸೇರಿದಂತೆ ವಿಪಕ್ಷಗಳು ಸೇರಿದಂತೆ ಅಲ್ಲಿನ ಜನ ಕೂಡ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು, ಜೊತೆಗೆ ಮುಖ್ಯಮಂತ್ರಿಗಳು ಈ ಸ್ಥಳಕ್ಕೆ ಬರಬೇಕಾಗಿತ್ತು ಎನ್ನುವ ಆಗ್ರಹ ಕೂಡ ಮಾಡದಂತೆ ಕಾಣಿಸ್ತಾ ಇತ್ತು.
ಆ ಹೌದು ದಶರಥ್, ಒಂದು ಒಂದು ಕಡೆಯ ಜನರ ಆಕ್ರೋಶ ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಗಂಟೆ ಗಂಟೆಯಿಂದಲೂ ಮತ್ತು ನಿನ್ನೆ ರಾತ್ರಿಯಿಂದಲೂ ಜನಗಳ ಆಕ್ರೋಶ ಹೆಚ್ಚಾಗಿರ್ತಕ್ಕಂಥದ್ದು. ಇಲ್ಲಿಗೆ ಸಿ ಎಂ ಸಿದ್ದರಾಮಯ್ಯನವರು ಬರಬೇಕು, ಜೊತೆಗೆ ಪರಿಹಾರ ಕೇವಲ ಐದು ಲಕ್ಷ ಕೊಟ್ಟರೆ ಹೇಗೆ, ಒಂದು ಕುಟುಂಬದ ಕುಟುಂಬಸ್ಥರ ಕಣ್ಣುಗಳನ್ನು ಕಳೆದುಕೊಂಡಿದ್ದೀವಿ, ಈ ಇಷ್ಟು ಪರಿಹಾರ ಕೊಟ್ಟರೆ ಹೇಗೆ ಅನ್ನುವ ಪ್ರಶ್ನೆಯನ್ನು ಸ್ವತಃ ಸಚಿವರಿಗೆ ಮಾಡಿರುವಂಥದ್ದು. ಹಾಗಾಗಿ ಒಂದಿಷ್ಟು ಮಾತನಾಡುವಂತಹ ಭರದಲ್ಲಿ ಒಬ್ಬ ಯುವಕ ಸಚಿವರಿಗೆ ಮಾತನಾಡಿರುವಂಥದ್ದು. ಹಾಗಾಗಿ ಆ ಪೊಲೀಸರು ಅವರನ್ನು ಬೇರೆಡೆಗೆ ಕರ್ಕೊಂಡು ಹೋಗುವಂತಹ ಪ್ರಸಂಗ ಕೂಡ ನಡೆಯಿತು. ಹಾಗಾಗಿ ಒಟ್ಟಾರೆ ಜನಗಳು ಪ್ರಶ್ನೆ ಮಾಡ್ತಾನೆ ಇದ್ದಾರೆ, ಬೆಳಗ್ಗೆಯಿಂದಲೂ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಬೈರೇ ಕೃಷ್ಣ ಬೈರೇಗೌಡರು ಬರುವಂಥದ್ದು ಸಾಕಷ್ಟು ಪ್ರಮುಖವಾಗಿತ್ತು. ಹಾಗಾಗಿ ಬಂದಂಥ ಸಂದರ್ಭದಲ್ಲಿ ಈ ಪ್ರಶ್ನೆಗಳನ್ನು ಸಾಕಾಗಿ ಹೆಚ್ಚಾಗಿ ಮಾಡುವಂತಹ ಮೊಸಳೆ ಹೊಸಳ್ಳಿ ಗ್ರಾಮದವರು ಸಾಕಷ್ಟು ಮಾಡಿದ್ದಾರೆ. ಈಗ ಮತ್ತೆ ಅಲ್ಲಿಗೆ ಸಚಿವರು ಹೋಗಿದ್ದಾರೆ, ಕೆಲವರು ರಾಜಕೀಯ ನಾಯಕರು ನಾಯಕರು ಕೂಡ ಅಲ್ಲಿಗೆ ಹೋಗ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇದು ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟರೆ, ಆದರೆ ತಾಲೂಕಿಗೆ ಹೊಳೆನರಸೀಪುರ ತಾಲೂಕಿಗೆ ಸೇರುವಂತಹ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಈ ರೀತಿ ಘನಘೋರ ದುರಂತ ನಡೆದಿರುವಂಥದ್ದು. ಇದಕ್ಕೆ ಸಾಕಷ್ಟು ಒಂದು ರೀತಿ ಎಲ್ಲೋ ಒಂದು ಕಡೆ ಯಾರ್ದು ವೈಫಲ್ಯ, ಯಾರ್ದು ನಿರ್ಲಕ್ಷ್ಯ, ಲಾರಿ ಚಾಲಕನದ್ದ ಅಥವಾ ಗಣೇಶ ವಿಸರ್ಜನೆ ಮಾಡ್ತಿದ್ದಂತಹ ವೇಳೆಯಲ್ಲಿ ಪೊಲೀಸರು ಏನಾದರೂ ಹೆಚ್ಚಿನ ಭದ್ರತೆಯನ್ನು ಕೊಡಲಿಲ್ವಾ, ಈ ಥರದ ನಾನಾ ಥರದ ಪ್ರಶ್ನೆಗಳು ಸಾಕಷ್ಟು ಕಾಡ್ತಾ ಇರುವಂಥದ್ದು. ಈಗ ಒಂದು ಕಡೆ ತನಿಖೆಯ ಆ್ಯಂಗಲನ್ನು ಕೂಡ ಈಗಾಗಲೇ ಶುರು ಮಾಡಿರುವಂಥದ್ದು. ಮೂರು ಅಂದರೆ ಮೂವರು ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆಯನ್ನು ಕೂಡ ಶುರು ಮಾಡಿದ್ದಾರೆ ಅನ್ನುವ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಈಗ ಮೊಸಳೆ ಹೊಸಳ್ಳಿಯಲ್ಲಿ ಒಂದಿಷ್ಟು ಜನರನ್ನ ಮತ್ತೆ ಏನು ವಾಹನ ದಟ್ಟಣೆ ಹೆಚ್ಚಾಗಿತ್ತು ಅದನ್ನು ಎಲ್ಲವನ್ನು ಕೂಡ ಚದುರುವ ಚದುರಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಅವನ್ನ ಸರಾಗವಾಗಿ ಕ್ಲಿಯರ್ ಮಾಡುವಂತಹ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇಲ್ಲಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ಮೃತರ ಮನೆಗಳೇನಿದೆ, ಡಣಾಯಕನಹಳ್ಳಿ ಆಗ್ಬೋದು, ಮುತ್ತಿಗೆ ಹಿರಳ್ಳಿ ಆಗ್ಬೋದು, ಇನ್ನೊಂದು ಮತ್ತೊಂದು ಗ್ರಾಮ ಅಲ್ಲೇ ಪಕ್ಕದ ಒಂದೇ ರಸ್ತೆಯಲ್ಲಿ ಕೂಡ ಮೂರು ಗ್ರಾಮಗಳು ಬರುತ್ತೆ. ಅಲ್ಲಿಗೆ ಕೃಷ್ಣ ಬೈರೇಗೌಡರು ಹೋಗಿರುವಂಥದ್ದು. ಇಡೀ ಜಿಲ್ಲಾಡಳಿತವೇ ಕೂಡ ಈಗಾಗಲೇ ಇಲ್ಲಿ ಬೀಡು ಬಿಟ್ಟಿರುವಂಥದ್ದು. ದಶರಥ್.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.
ಏನು ಸರ್ ಹೈಲೈಟ್ ಮಾಡಿದ್ರ ಅದು ಒಂದು ಜನ ಸಂದರ್ಭಗಳಿಗೆ ಏನು ಹೈಲೈಟ್ ಮಾಡಿದಿರ? ಎಫ್ I R ಒಂದು ಹೈಲೈಟ್ ಆಗ್ಬೇಕಲ್ಲ. ಈಗ ಏನು ಹೈಲೈಟ್ ಮಾಡಿದಾರ, ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಿ ಆಗ್ಬೇಕು ಅದು ಸರ್ ಜನಕ್ಕೆ ಗೊತ್ತಾಗ್ಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ರೈಟ್ ಪ್ರಕಾರ ಸರ್ ಬರ್ಬೇಕಾಗಿತ್ತು, ಇಲ್ಲಿ ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ ಹೋಗಿ ಅಂತ ಇಲ್ಲಿಗೆ ಬಂದರೆ ಈ ಅವ್ರಿಗೆ ಸರ್ ಏನು ಅಂತ ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬಾ ಜನ ಸತ್ತೋಗಿದ್ದಾರೆ.